ದೋಬಿ ಬಟ್ಟೆ ಒಗಿತಾ ಇರ್ತಾನೆ. ಡಂಕಿ ಮತ್ತೆ ಮೋತಿ ಅವರವರ ಜಾಗದಲ್ಲಿ ಕೂತಿರ್ತಾರೆ. ಆಗ ಅವ್ರಿಗೆ ಏನೋ ಬೊಗಳೋ ಶಬ್ದ ಕೇಳ್ಸತ್ತೆ. ಆಗ ಮೋತಿ ತಿರುಗಿ ನೋಡುತ್ತೆ. ಆಗ ಅದ್ ನೋಡುತ್ತೆ, ಸ್ವಲ್ಪ ದೂರದಲ್ಲಿ ಸುಂದರವಾದ ಡಾಗಿ ಇರುತ್ತೆ.
ಅರೆ ವಾ, ಚೆನ್ನಾಗಿರೋ ನಾಯಿ.
ಮೋತಿ ಎದ್ದು ಅದ್ರ ಕಡೆಗೆ ನಡ್ಕೊಂಡ್ ಹೋಗ್ಬಿಡ್ತಾನೆ.
ಹಲೋ, ನನ್ನ ಹೆಸರು ಮೋತಿ ಅಂತ. ಮತ್ತೆ ನಿನ್ನ ಹೆಸರು?
ನನ್ನ ಹೆಸರು ಕ್ರಿಸ್ಟಿ.
ಒಳ್ಳೆ ಹೆಸರು. ಎಲ್ಲಿರೋದ್ ನೀನು?
ನನ್ನ ಮನೆ ಹಿಂದ್ಗಡೆ ಸ್ಟ್ರೀಟಲ್ಲಿ ಇದೆ. ಹೀಗೆ ಅವರಿಬ್ಬರ ಮಧ್ಯೆ ಸ್ವಲ್ಪ ಹೊತ್ತು ಮಾತುಕತೆ ನಡೆಯುತ್ತೆ. ಮತ್ತೆ ಮೋತಿ ಅಂತಾನೆ,
ಓನರ್ ಬರೋ ಟೈಮ್ ಆಯ್ತು, ಹೊರಡ್ತೀನಿ ನಾನು.
ಇನ್ನೂ ಸ್ವಲ್ಪ ಹೊತ್ತು ಇರ್ಬೋದಲ್ವಾ, ಮಾತಾಡ್ಬೋದು?
ಇಲ್ಲ ಇಲ್ಲ, ನಾನು ನಿಲ್ಲಂಗಿಲ್ಲ. ಸರಿ, ಹಾಗಾದ್ರೆ ನಾಳೆ ಸಿಗೋಣ.
ಹಂಗಂತೇಳಿ ಮೋತಿ ವಾಪಸ್ ಹೋಗ್ಬಿಡ್ತಾನೆ.
ಛೇ, ಈ ನನ್ ಮಗ ಬಂದ್ಬಿಟ್ನಾ? ಛೇ, ಇವನ್ ಇಲ್ಲ ಅಂತೇಳಿ ಓನರ್ ಕೋಪ ಬಂದು ಇವನಿಗೆ ಸರಿಯಾಗಿ ಹೊಡಿತಾರೆ ಅನ್ಕೊಂಡಿದ್ದೆ.
ಸಾಯಂಕಾಲ ಸಮಯದಲ್ಲಿ ಕತ್ತೆ ಹುಲ್ ತಿನ್ಬಿಟ್ ಬರೋಣ ಅಂತ ಹೋಗುತ್ತೆ. ಕಾಡಲ್ಲಿ ಅದರ ಸ್ನೇಹಿತರನ್ನ ನೋಡುತ್ತೆ. ಅಲ್ಲಿ ಕ್ರಿಸ್ಟಿ ಕೂಡ ಇರುತ್ತೆ.
ಏನ್ ಕ್ರಿಸ್ಟಿ, ಇಷ್ಟ್ ಚಿಕ್ಕ ಕೆಲ್ಸನೂ ಆಗಿಲ್ಲ, ಓನರ್ ಬರೋದಕ್ಕಿಂತ ಮುಂಚೆನೆ ಅವನು ಬಂದ್ಬಿಟ್ಟ.
ಅರೇ ಪರವಾಗಿಲ್ಲ ಬಂದಿಲ್ಲ ಅಂದ್ರೆ, ಆದ್ರೆ ನೋಡ್ತಿರು ನಾಳೆ ಖಂಡಿತ ಟ್ರೈ ಮಾಡೇ ಮಾಡ್ತೀನಿ.
ಇಲ್ಲ, ಇದು ಚೆನ್ನಾಗಿಲ್ಲ, ನನ್ನ ಹತ್ರ ಬೇರೆ ಪ್ಲಾನ್ ಇದೆ.